ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬಗ್ಗೆ ಚರ್ಚೆ ಇರುವಂತ ಪೂರ್ವಭಾವಿ ಸಭೆಯಾಗಿದೆ. ಈ ಸಭೆಯಲ್ಲಿ ನಿಮ್ಮೆಲ್ಲರ ಅಭಿಪ್ರಾಯ ನಮ್ಗೆ ಅವಶ್ಯಕತೆ, ಅದಕ್ಕಾಗಿ ಸಭೆಯನ್ನ ಕರೆದಿರುವಂತ ಸಭೆ. ಈ ಚುನಾವಣೆಯನ್ನು ನಾವು ಮಾಡಬೇಕಾ ಅಥವಾ ಮಾಡಬಾರ್ದು ಅನ್ನೋದು ಅಭಿಪ್ರಾಯ ಮೇಲೆಗೆ ಈ ಸಭೆಯನ್ನು ನಾವು ಇವತ್ತು ಕರೆದಿದ್ದೀವಿ. ಈ ಸಭೆಯನ್ನ ವಿಶ್ವನಾಥ್ ಕತ್ತಿ ಅವರ ಮಗ ರಮೇಶ್ ಕತ್ತಿ, ಉಮೇಶ್ ಕತ್ತಿ ಅವರ ತಮ್ಮ ರಮೇಶ್ ಕತ್ತಿ ಅವರ ವಿರುದ್ಧ ನಾವಿವತ್ತ ಚುನಾವಣೆಯನ್ನು ಮಾಡಬೇಕಾಗಿದೆ. ಮಾಡಬಾರ್ದ ಮಾಡ್ಬೇಕು ಅನ್ನೋದು ನೀವು ಕೈ ಎತ್ತಿ ನಮಗೆ ಬೆಂಬಲ ಸೂಚಿಸಿದ್ರೆ ಅದ್ರ ಪರವಾಗಿ ನಾವು ಮುಂದೆ ಹೋಗ್ತೀವಿ. ಮಾಡ್ಬೇಕಾ? ವೇದಿಕೆ ಮೇಲೆ ಹಿರಿಯರಾದ ಶಶಿಕಾಂತ್ ನಾಯ್ಕ ಅವರಿದ್ದಾರೆ, ಮಾಜಿ ಸಚಿವರು, ಸಂಘದ ಅಧ್ಯಕ್ಷರಾದ ಜಯಗೌಡ ಪಾಟೀಲ್ ಅವರು, ಹಿರಿಯರಾದ ಬಿ ಕೆ ಮೆಟ್ಗಾರ್ ಅವರು, ಇನ್ನು ಸಂಘದ ಎಲ್ಲ ಸದಸ್ಯರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ವೇದಿಕೆ ಮೇಲಿದ್ದಾರೆ. ಕಳೆದ ಐದು ತಿಂಗಳಲ್ಲಿ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ರಾಜಕೀಯ ಬದಲಾವಣೆ ಆಯಿತು, ನಿಮಗೆಲ್ಲ ಗೊತ್ತಿದೆ. ಆ ಬದಲಾವಣೆ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ. ಅದಕ್ಕಿಂತ ಮುಂಚೆ ಹೀರಾ ಶುಗರ್ ಫ್ಯಾಕ್ಟರಿಯನ್ನು ಅವ್ರು ತಗೊಂಡಿದ್ರು. ನಂತರ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರು ಅವ್ರನ್ನ ಭೇಟಿಯಾಗಿ ನಾವು ನಿಮ್ಮ ಕಡೆ ಬರ್ತೀವಿ, ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೋದ್ರು. ಯಾಕಂದ್ರೆ ಅವ್ರ ಕಡೆ ಹೋದವರು ಐದು ಜನ ಮಾತ್ರ, ನಮ್ಮ ಕಡೆ ಐದು ಜನ ಇದ್ರು. ನಮ್ಮನ್ನು ಕೂಡ ಈ ಸದಸ್ಯರು ಜಯಗೌಡ ಇರ್ಬೋದು, ರವಿ ಅವರು ಇರ್ಬೋದು, ಶಶಿರಾಜ್ ಅವರು ಸಂಪರ್ಕ ಮಾಡಿ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ, ಈ ರೀತಿ ಜನರಲ್ಲಿ ಕೆಲಸ ಆಗ್ತಾ ಇಲ್ಲ, ಏಕತರ್ಪಿ ನಿರ್ಣಯಗಳಾಗ್ತಾವ, ನಿಮ್ ಸಪೋರ್ಟ್ ಬೇಕಂದಾಗ ಆಯ್ತು ನೀವು ಕೂಡಿ ಹೊಸ ಅಧ್ಯಕ್ಷ ಮಾಡ್ಕೊಳ್ಳಿ ಅಂತ ಹೇಳಿದೀವಿ. ಆ ನಿರ್ಧಾರ ಪ್ರಕಾರ ಇವತ್ತು ಹೊಸ ಆಡಳಿತ ಬಂದಿರೋ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ.
ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನಮ್ಮವರು ಒಳ್ಳೆಯ ಆಡಳಿತನ ಮಾಡ್ತಿದ್ದಾರೆ. ಈಗ ಅಲ್ಲಿ ಎಲ್ಲ ಭಾಷಣಕಾರರು ಹೇಳಿದರು, ಮೂರು ತಿಂಗಳಲ್ಲಿ ಹಿಂದೆ ಮೂವತ್ತು ವರ್ಷ ಕತ್ತಿ ಅವಧಿಯ ಆಡಳಿತಕ್ಕಿಂತಲೂ ನಮ್ದು ವಿಭಿನ್ನವಾಗಿದೆ, ಒಳ್ಳೆಯ ಆಡಳಿತ ಮಾಡಿದೆ ಅಂತ ಹೇಳಿದರು. ನಮಗೆ ಮತ್ತೊಂದು ಅವಕಾಶ ಕೊಡಿ ಅನ್ನುವ ಸಭೆಯ ಉದ್ದೇಶ. ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಮತ್ತೆ ಹೊಸ ಕತ್ತಿಯವರ ವಿರುದ್ಧ ಒಂದು ಪ್ಯಾನೆಲ್ ಮಾಡಬೇಕಾಗಿದೆ. ಆ ಪ್ಯಾನೆಲ್ಲು ನಿಮ್ಮ ಪರವಾಗಿ, ಜನರ ಪರವಾಗಿ, ಅಪ್ಪಣ್ಣಗೌಡರ ಕನಸೇನಿತ್ತು ಅದನ್ನು ನಡೆಸ್ ಮಾಡಲಿಕ್ಕೆ ಹೊಸ ಪ್ಯಾನೆಲ್ಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ. ಇಲ್ಲಿ ಬಹಳಷ್ಟು ಮಹಿಳೆಯರು ಬಂದರೆ ಮಹಿಳೆಯರಿಗೆ ಬಹುಶಃ ಹತ್ರ ಕಷ್ಟ ಬಹುಶಃ ಗೊತ್ತಿಲ್ಲ, ಯಾಕಂದ್ರೆ ಇವ್ರು ಯಾರು ಬಾಗೇವಾಡಿಗೆ ಹೋಗಿಲ್ಲ, ಬಾಗೇವಾಡಿಯಿಂದ ಯಾರು ಕೂಡ ಇವರು ಆಶೀರ್ವಾದ ಪಡ್ಕೊಂಡು ಬಂದಿಲ್ಲ, ಬಂದವರೆಲ್ಲ ಈ ಭಾಗದವರು. ಅದಕ್ಕೆ ಮಹಿಳೆಯರು ಕೂಡ ಸ್ವಲ್ಪ ಹೇಳಬೇಕು, ಈ ಚುನಾವಣೆ ಯಾಕೆ ಮಹತ್ವ ಇದೆ, ಯಾಕೆ ನಮಗೆ ಬೇಕು, ಅದರ ಗಂಭೀರತೆ, ಅದರ ಅರಿವನ್ನು ನೀವು ಹೇಳಬೇಕಾಗಿದೆ. ಸೊ ನಾವು ಬಂದ ನಂತರ ಮೂರು ತಿಂಗಳಲ್ಲಿ ಬಹಳಷ್ಟು ವಿಷಯಗಳ ನಡೆದು ಹೋಗಿದೆ. ಹೊರಗಿನವ್ರು ಬರ್ತಾ ಇದ್ದಾರೆ, ನಮ್ಮ ಒಳಗಿನವ್ರಿಗೆ ಅವಕಾಶ ಕೊಡಿ. ಹೊಸ ಸ್ಲೋಗನ್ ಪ್ರಾರಂಭ ಆಗಿದೆ. ಇದು ಹೊರಗಿನವ್ರು ಯಾರು, ಒಳಗಿನವ್ರು ಯಾರು, ಎಲ್ಲರೂ ನಮ್ಮ ಮನುಷ್ಯರೇ. ಇಲ್ಲಿ ಹೊರಗಿನವರು ಒಳಗಿನವ್ರಿಗಿಂತಲೂ ಯಾರು ಉತ್ತಮ ಆಡಳಿತ ಅದು ಅವಶ್ಯಕತೆ ಇಲ್ಲಿದೆ. ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲಿ. ಇಲ್ಲಿ ನಾವು ಮೂರು ತಿಂಗಳಲ್ಲಿ ಮೂವತ್ತು ವರ್ಷಕ್ಕಂತ ಆಡಳಿತ ವಿಭಿನ್ನವಾಗಿ ಮಾಡಿ ತೋರಿಸಿದಾರೆ ನಮ್ಮ ಜಯಗೌಡ ನೇತೃತ್ವದ ಸದಸ್ಯರು. ಅದಕ್ಕಿಂತ ವಿಭಿನ್ನವಾಗಿ ನಡೆಸಲಿಕ್ಕೆ ರಮೇಶ್ ಕತ್ತಿ ಅವ್ರಿಗೆ ಸಾಧ್ಯ ಇಲ್ಲ, ಯಾಕಂದ್ರೆ ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು. ಇನ್ನು ಇವ್ರಿಗಿಂತ ಹೆಚ್ಚು ಏನು ಕೊಡೋರ್ತಾರ ಸಾಧ್ಯ ಇದೆಯಾ? ಇಪ್ಪತ್ನಾಲ್ಕು ತಾಸು ಟಿ ಸಿ ಕೊಡ್ತಾರೆ ನಿಮ್ಗೆ, ನಿರಂತರ ಜ್ಯೋತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತೈತಾ? ಯಾರಿಗಾರ ಡೈರೆಕ್ಟರ್ಗೆ ಒಬ್ಬರ ಅಧಿಕಾರ ಇದೆ ಕೆಲಸ ಮಾಡ್ಲಿಕ್ಕೆ ಒಂದು ಟಿ ಸಿ ಕೊಡಿಸ್ಲಿಕ್ಕೆ? ಇಲ್ಲ. ಯಾರೊಬ್ರು ಮೂವತ್ತು ವರ್ಷದಲ್ಲಿ ಒಂದು ಟಿ ಸಿ ಹಾಕ್ಲಿಕ್ಕೆ ಆಗಿಲ್ಲ ಇವ್ರಿಗೆ. ನಿಮ್ಗೆ ಗೊತ್ತಿದೆ, ಹಾಕಿದಾರ ಇವರೇ ಡೈರೆಕ್ಟರ್ ಟಿ ಸಿಗಳ ಹಾಕ್ಲಿಕ್ಕೆ ಆಗಿಲ್ಲ. ಈಗ ಸ್ವತಂತ್ರ ಆಗಿದಾರೆ ಅವರು. ನೀವು ಫೋನ್ ಮಾಡಿ ಹೇಳಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಹುಶಃ ಬಹಳಷ್ಟು ಜನಕ್ಕೆ ಟಿ ಸಿ ಕೂಡಿಸಿರ್ಬೋದು. ನಿರಂತರ ಜ್ಯೋತಿ ನಿಮಗೆಲ್ಲ ಮಾಡಿದ್ದಾರೆ. ನಿಮ್ಮ ಮಕ್ಕಳ ಈಗ ರಾತ್ರಿ ಓದಲಿಕ್ಕೆ ಕರೆಂಟನ್ನು ಒದಗಿಸಿದ್ದಾರೆ. ಇದಕ್ಕಿಂತ ವಿಭಿನ್ನವಾಗಿ ನೀವು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಚುನಾವಣೆಗೆ ಬರ್ತಾರೆ.
ಭಾಷಣ ಮಾಡಲಿಕ್ಕೆ ಅವರು ಬರ್ತಾರೆ. ಇನ್ನು ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಅವ್ರು ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು. ಸೊ ಹೊರಗಿನವರು ಒಳಗಿನವರು ನಮ್ಮವರೇ ನಮ್ಮವರು ಅಂತ ಹೇಳ್ತಾರೆ. ಇಲ್ಲ, ಆ ಪ್ರಶ್ನೆ ಬರೋದಿಲ್ಲ. ಯಾರು ಒಳ್ಳೆಯ ಆಡಳಿತ ಮಾಡ್ತಾರೋ ಅವ್ರಿಗೆ ನೀವು ಕೈ ಹಿಡಿಬೇಕು, ಪ್ರೋತ್ಸಾಹ ಮಾಡ್ಬೇಕಂತ ಇವು ಸಭೆ ಕರೆದ ಉದ್ದೇಶ ಆಗಿದೆ. ಸೊ ಈಗಾಗಲೇ ಇದೇ ತಾಲೂಕಿನಲ್ಲಿ ನಾವು ಹದಿನೇಳು ವರ್ಷ ಆಡಳಿತ ಮಾಡಿದ್ದೇವೆ. ಇದೇ ತಾಲೂಕಿನಲ್ಲಿ ಹದಿನೇಳು ವರ್ಷ ಆಡಳಿತ ಮಾಡಿದ್ದೀವಿ. ನಮ್ಮ ಪಂಚಾಯತಿ ಯಾವ ರೀತಿ ನಡೀತಾವ, ನಿಮ್ಮ ಪಂಚಾಯತಿ ಯಾವ ರೀತಿ ನಡೀತಾವ ನಿಮ್ಗೆ ಗೊತ್ತಿದೆ. ನಿಮ್ಮ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಟರಾವ್ ಎಲ್ಲಿ ಬರ್ತಾರೆ ನಿಮ್ಗೆ ಗೊತ್ತಿದೆ. ಹುಕ್ಕೇರಿನ ನಗರಸಭೆ, ಸಂಕೇಶ್ವರ ನಗರಸಭೆ ಟರಾವ್ ಎಲ್ಲಿ ಬರೀತಾರೋ ನಿಮ್ಗೆ ಗೊತ್ತಿದೆ. ನಮ್ಮ ಪಂಚಾಯತಿಯಾಗ ಯಾವ ಎಲ್ಲೇ ಗೋಕಾಕದಾಗ ಹೋಗಿ ಟರಾವ್ ಬರೆದಿಲ್ಲ, ಅದು ಎಲ್ಲ ಅಲ್ಲೇ ಪಂಚಾಯತಾಗ ಬರೀತಾರ. ಈಗಾಗಲೇ ಹದಿನೇಳು ವರ್ಷದಲ್ಲಿ ನೋಡಿಬಿಟ್ಟಿರಿ ಎಲ್ಲರೂ. ಅದಕ್ಕಾಗಿ ಒಳ್ಳೆಯ ಆಡಳಿತ ಮಾಡೋರಿಗೆ ಅವಕಾಶ ಕೊಡಂತ ಇವತ್ತ ಸಭೆಯ ಉದ್ದೇಶ ಆಗಿದೆ. ಸೊ ರಮೇಶ್ ಕತ್ತಿ ಅವರು ಹುಕ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಒಂದು ಭಾಷಣ ಮಾಡಿದ್ರು ಅವರು. ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದು ಬೇಡ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೆಯೋ ಹಾಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ. ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಥೆಗಳ ಸ್ಥಿತಿ ಹೆಂಗಾಗ್ತದೆ ಅಂದ್ರೆ ನಾಯಿ ಹೆಂಗೆ ಚೀಲ ಹರಿತಿಲ್ಲ ಹಂಗೆ ಆಗ್ತದೆ ಅಂತ ಹೇಳಿದ್ರು ಅವರು. ಮತ್ತೆ ಹಂಗಾರೆ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಇದೇನ ಚಿಂದಿ ಚಿಂದಿನೋ ಏನದು ಅದಕ್ಕೆ? ಆರ್ನೂರು ಕೋಟಿ ರೂಪಾಯಿ ಗಳಬ್ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷ ಸುಮ್ಮ ಅದಾರ, ಏನೋ ತಿಂದಿಲ್ಲ ಹಂಗೆ ಹಸ್ತಾರ, ಏನೋ ತಿಂದಿಲ್ಲ ಅದಕ್ಕೆ ಆರ್ನೂರು ಕೋಟಿಗೆ ಯಾರು ಉತ್ತರ ಕೊಡಾರ? ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳನ್ನ ನಡೆಸಿದೀವಿ ನಾವು, ಹೊಸದೇನಲ್ಲ. ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನ ಯಾವ ರೀತಿ ನೀವು ನಡೆಸ್ಕೊಂತೀರಿ? ಹನ್ನೆರಡು ಕೋಟಿ ರೂಪಾಯಿ ಅವ್ರು ಬಂದಂತ ಹಣದಲ್ಲಿ ಏನಾಯ್ತು? ಹಾ, ಇಪ್ಪತ್ತೆರಡು ಕೋಟಿದಲ್ಲಿ ಅದನ್ನ ಹೇಳಿಸ್ತೀವಿ. ಮುಂದಿನ ಸಾರಿ ಅವರು ಹೇಳ್ತಾರೆ, ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದು ಹೇಳ್ತಾರ ನಮಗೆ ಹನ್ನೆರಡು ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ರು ಬಂದಂತ ಪಗಾರದದು ಅದನ್ನ ಹೇಳ್ತಾರ ಅವ್ರು. ಸೊ ಇಂಥ ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ.
ಹೀರಾ ಶುಗರ್ ಫ್ಯಾಕ್ಟ್ರಿ ತೊಂಬತ್ತೆರಡರಾಗ ಇವರ ಅಧೀನದಲ್ಲಿ ಹೋಯ್ತು. ತೊಂಬತ್ತೆರಡು ಇಪ್ಪತ್ತು ಮೂವತ್ತು ಮೂರು ವರ್ಷನ ಆಯ್ತು. ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಇತ್ತು ಅದು, ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿದ್ದೇ ಇವ್ರಿಗೆ ಬಿಟ್ಕೊಟ್ರು. ಅದು ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರೆ, ಅವ್ರು ಐದು ಸಾವಿರ ಸೇರ್ ಮಾಡಿದ್ರೆ ಗೆಲ್ತಿರ ಅವ್ರ. ಅವ್ರು ಯಾಕೆ ಮಾಡ್ದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ಮ ಸಕ್ಕರೆ ಮಾಡ್ದೈತಿ, ಫ್ಯಾಕ್ಟ್ರಿಗೆ ಲಾಸ್ ಆಗ್ತದೆ, ಸೇರ್ ಮಾಡ್ದಿಲ್ಲ ಅವರು. ಆ ಐದು ಸಾವಿರ ಸೇರ್ ಆಗಿದ್ರೆ ಅವ್ರದ್ದೇ ಪೆನಲ್ ಬರ್ತಿತ್ತು, ಡಿ ಟಿ ಪಾಟೀಲ್ ಅವ್ರದ, ಬಸ್ಕೋಡ್ರದ್ದೇ. ಈ ಐದು ಸಾವಿರ ಶೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಹೊರೆ ಮಾಡೋದು, ಸಕ್ಕರೆ ಯಾಕೆ ಕೊಡೋದು ಅನ್ನೋ ಕಾರಣಕ್ಕಾಗಿ ಮಾಡ್ದಿಲ್ಲ, ಅವರು ಸೋತರು. ಇದನ್ನು ಚಿಂತನೆ ಮಾಡುವಂಥ ಬಹಳ ದೊಡ್ಡ ಪಾಯಿಂಟನ್ನು ಅವ್ರು ಹೇಳಿದರು. ಸೊ ಹೀಗಾಗಿ ಬಹಳಷ್ಟು ಜನ ಈ ಫ್ಯಾಕ್ಟ್ರಿ ಆಗಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜಯಸಿಂಗ್ ಅಂತಿದ್ದಾನ ಅವನು, ಜಯಸಿಂಗ್ ಅವನು ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವುದೋ ದೇವಸ್ಥಾನದಾಗ ಹೇಳ್ತಾ ಇದ್ದ, ಏ ನೀವೆಲ್ಲ ಒಂದಾಗ್ದಿಲ್ಲ ನೀವೆಲ್ಲ ಗೋಕಾಕ್ ಹೋಗ್ಬೇಕಾಗ್ತೈತೆ, ಎಲ್ಲ ಸಂಘ ಸಂಸ್ಥೆ ಹಾಳು ಮಾಡ್ತಾರ ಅಂತ ಹೇಳಿದ್ರು. ಮೊದಲನೇ ಆರೋಪಿ ಶಂಕೆ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜಯಸಿಂಗ, ನೀವು ನೆನಪಿಡಬೇಕು. ಮೊದಲನೇ ನಂಬರ್ ಒನ್ ಆರೋಪಿ ಜಯಸಿಂಗ. ತೊಂಬತ್ತೆರಡರಿಂದ ಇಲ್ಲಿವರೆಗೆ ಅವನ ಕಡೆ ಲೆಕ್ಕಪತ್ರ ಇದೆ. ಒಂದು ದಿವಸ ಕೇಳುವಂತ ಪ್ರಯ ಬರ್ತೈತೆ, ಅವ್ನು ಕೇಳುವಂತ ಪ್ರಯತ್ನ ಮಾಡೋನು ಎಲ್ಲರ ಕೇ ನಿಲ್ಸೋಣ ಅವನು. ಅವನಿಗೆಲ್ಲ ಬುದ್ಧಿ ಮಾತು ಹೇಳ್ತಾನೆ ಹುಕ್ಕೇರಿ ತಾಲೂಕಿನವ್ರಿಗೆ. ಒಂದೊಂದು ಇಂಚು ಗೊತ್ತಿದೆ ಅವಾಗ ಆರು ಆರ್ನೂರು ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ನು ಕೇಳೋಣ ಒಂದ್ಸಾರಿ ಬಂದಾಗ ಅವನ ಲೆಕ್ಕ ತಗೊಳ್ಳೋಣ ಅವನ ಕಡೆ. ಸೊ ಇನ್ನು ಹಲವಾರು ನಾವು ನಾನು ಇನ್ನೊಂದು ರಮೇಶ್ ಕತ್ತಿ, ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು ನಾಲ್ಕು ಜನ ಸೇರಿ ನಾಲ್ಕು ದಿಕ್ಕುಗಳಲ್ಲಿ ನಿಂತು ಹೊರಗಿನವರು ಬರದ ಹಾಗೆ ನೋಡಿಕೊಳ್ಳುತ್ತೇವೆ. ನೀವು ಮೊದಲಿಗೆ ಎಷ್ಟು ಗಂಟೆ ಕೇಳ್ತೀರಿ ಅದ್ರ ಹೇಳ್ರಿ ನಮಗೆ. ನೀವು ಹೇಳೋದ ಹನ್ನೆರಡು ಗಂಟೆ ಎರಡು ಗಂಟೆಗೆ ನೀವು ಯಾವಾಗ ಕಾಯೋದು? ನಮ್ಮ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ಹೋಗಿರ್ತೀವಿ ನಾವು. ಕಾಯ್ಬೇಕಾರೆ ಆರು ಗಂಟೆ ಕೇಳಬೇಕು, ಎಂಟು ಗಂಟೆಗೆ ರೆಡಿಯಾಗಿ ಒಬ್ಬ ಘಟಪ್ರಭಾಕ್ ನಿಲ್ಬೇಕು, ಒಬ್ಬ ಕಬ್ಬೂರ್ ನಿಲ್ಬೇಕು, ಒಬ್ಬ ಹೊಳೆವನ ಗುಡಿಗೆ ನಿಲ್ಬೇಕು, ಒಬ್ಬರು ಸಂಕೇಶ್ವರ ನಿಲ್ಬೇಕು. ಏ ಆವಾಗ ಕಾಯ್ಲಿಕ್ಕೆ ಬರ್ತೈತಿ. ನೀವು ಹೇಳೋದು ಎರಡು ಗಂಟೆ ನಾಲ್ಕು ಗಂಟೆಗೆ ನೀವು ಹೇಳೋ ರಾತ್ರಾಗ ನಾವು ಬಂದು ಕೆಲಸ ಮುಗಿಸ್ಕೊಂಡು ಹೋಗಿರ್ತೀವಿ, ಯಾವಾಗ ಏನು ಮಾಡೋಣ? ಅದಕ್ಕಾಗಿ ಇನ್ನು ಮುಂದಾರು ಬೇಗ ಹೇಳಿ. ನಾವು ಕಾಣಸಲಾಗಿತ್ತು ಬೇಗ ಹೇಳೋ ಬಸವ ಹಲ್ಲು ಉಜ್ಜು ಪಾಟಿ ಚೀಲ ತಗೋದು ಅಂತ ಪಾಠ ಇತ್ತು. ಹಂಗೆ ಬೇಗ ಎದ್ದ ಕಾಯ್ದು ಬಿಡ್ರಿ, ಮಂದಿ ಕೆಲಸ ಮಾಡ್ರಿ, ಅವ್ರು ನಿಮ್ಮನ್ನ ಕಾಯ್ತಾರೆ.
ಮಂದಿ ಕೆಲಸ ನೀವು ಮಾಡ್ರೆ ನಿಮ್ಮ ಪರವಾಗಿ ಜನ ನಿಲ್ತಾರೆ. ಇಲ್ಲಿವರೆಗೆ ನಿಮ್ಮ ಶಕ್ತಿ ಏನಪ್ಪ? ಜನರ ಶಕ್ತಿ ಅಲ್ಲ. ಒಂದು ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್, ಲೈನ್ ಮ್ಯಾನ್ಗಳು, meter reader, P K P S ಸೆಕ್ರೆಟ್ರಿಗಳು, ಈಗೆಲ್ಲನೂ ಡಿಸ್ಕನೆಕ್ಟ್ ಮಾಡ್ಯಾವ ನಾವು. ಲೈನ್ ಮ್ಯಾನ್ ಎಲ್ಲಿಗೆ ನಿಮಗೆ ಪ್ರಚಾರ ಮಾಡಕ? Sheera sugar factory worker cut ಮಾಡಿದೀವಿ. ಇನ್ನೊಂದು ಎರಡು ತಿಂಗಳಾರ ಅದು ಪಿ ಕೆ ಪಿ ಎಸ್ ಹಾದಿಗೆ ಬರ್ತೈತೆ ಅದು. ನಮಗೆ ಗೊತ್ತೈತಿ ಎಲೆಕ್ಷನ್ ಮಾಡಕೈತಿ ಭಾಳ ನಲ್ವತ್ತು ವರ್ಷ ಆಯಿತು. ಭಾಳ ಭಾಳ ಕಡೆ ಇಡೀ ರಾಜ್ಯದಾಗ ಎಲೆಕ್ಷನ್ ಮಾಡಿದ್ದೀವಿ. ನೀವು ಫಸ್ಟ್ ಟೈಮ್ ನೀವು ಸ್ವಂತ ಶಕ್ತಿ ಮ್ಯಾಗ ಈ ಸಲ ಎಲೆಕ್ಷನ್ ಮಾಡ್ತೀವಿ. ಇಲ್ಲಿವರೆಗೆ ನಿಮ್ಮ ಜನ ಮಾಡೈತಿ, ಎಂಪ್ಲಾಯ್ ಮಾಡ್ಯಾರ. ಈ ಸಲ ನಿಮ್ಮ ತಾಕತ್ ಗೊತ್ತಾಗತ್ತೆ. ಈ ಸಲ ಜನ ನಿಮ್ಮ ಮ್ಯಾಗ ಎಷ್ಟು ಪ್ರೀತಿ ಇದಾರ ಈ ಸಲ ಗೊತ್ತಾಗತೈತಿ. ಎಷ್ಟು ಜನ ಗಳಿಸಿರಿ ನೀವು? ಪ್ರೀತಿಯಿಂದ ಗಳಿಸಿರಾ ಅಥವಾ ಟಿ ಸಿ ಕೊಡದೆ ಗಳಿಸಿರ? ಈ ಚುನಾವಣೆ ಗೊತ್ತಾಗ್ತೈತಿ. ಹಿಂದೆ ವಿಶ್ವನಾಥ್ ಕತ್ತಿ ಅವರ ಅವರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು. ಅವ್ರ ಹೆಸರು ನಿಮ್ಯಾಗ ನೀವೆಲ್ಲ ಮ್ಯಾಗ ಜಳ್ಕೊಂಡವ್ರು ಬರೋ ಪಟ್ಯಾಗ ಏರ್ಕೊಂಡಂಗ ಆಯ್ತು ನಿಮ್ದು. ಈಗ ನಿಮ್ಮ ಶಕ್ತಿ ಹಚ್ಬೇಕೇ ಈಗ ಜನ ಕೆಟ್ಟ ಸೇವೆ ಮಾಡೋದು ಈಗ ಗೊತ್ತಾಗ್ಬೇಕು. ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ. ಸೊ ಈ ಎರಡು ಮಾತು ಹೇಳಿರೋರು, ಮೈ ಮರ್ತ್ರೆ ನಾಯಿ ಹೆಂಗೆ ಚಿಂದೆ ಇರ್ತಾರ. ಈಗಾಗಲೇ ಶುಗರ್ ಫ್ಯಾಕ್ಟ್ರಿ ಲೆಕ್ಕ ಕೊಡ್ಬೇಕು ನೀವು, ಆರ್ನೂರು ಕೋಟಿ ಎಲ್ಲೋ ಐತಂತ. ಜನರ ಸೇವೆ ಮಾಡ್ರೆ ನಿಮ್ಮ ರಕ್ಷಣೆ ಅವರೇ ಮಾಡ್ತಾರೆ ಅಂತ ಮಾಡುವಂಥ ಕೆಲಸ ಮಾಡಿ. ಇವರು ಮೊನ್ನೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ ಫೋಟೋ ಹಾಕ್ಯಾರ, ಬಿ ಬಿ ಹಂಜಿ ಅವ್ರ ಫೋಟೋ ಹಾಕ್ಯಾರ. ಇವ್ರಿಗೇನು ಬೈದಿದ್ ಕೇಳ್ಯಾರ ನೀವು ಯಾರ? ಹೆಂಗೆ ಬೈದಿದ್ರಿ ಇವ್ರ? ಬಸಗೌಡ ಪಾಟೀಲ ಫೋಟೋ ಹಾಕ್ಯಾರ, ಎ ಬಿ ಪಾಟೀಲ್ ಅವ್ರ ತಂದೆ ಅವ್ರದ, ನಮ್ಮ ಬಿ ಬಿ ಹಂಜಿ ಅವ್ರು ಅವ್ರ ಫೋಟೋ ಹಾಕ್ಯಾರ. ಈಗ ಯಾವಾಗ ನೆನಪಾಗದಿದ್ದಾರ, ಈಗ ನೆನಪಾದ್ರ ಅವ್ರು. ಕಾಯಂ ಸದಾ ಅವ್ರನ್ನ ಬೈತಾ ಇದ್ರು, ಈಗ ಅವ್ರು ನೆನಪಾಗ್ಯಾರ ಅವ್ರು. ಸೊ ಒಟ್ಟಾರೆಯಾಗಿ ಈ ಸಂಘವನ್ನು ನಾವೆಲ್ಲ ಉಳಿಸ್ಕೋಬೇಕು, ಇವ್ರ ಕೈಯಿಂದ ಮುಕ್ತಿ ಮಾಡ್ಬೇಕು ಅನ್ನೋದೇ ಜನರ ಆಸೆ, ಅಪೇಕ್ಷೆ ಆಗಿದೆ. ಇದರಲ್ಲಿ ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲ, ಯಾರು ಒಳ್ಳೆ ಆಡಳಿತ ಅವ್ರು ಭಾಳ ಮುಖ್ಯವಾಗಿದೆ. ನಮಗೂ ಎಂ ಪಿ ಚುನಾವಣೆಯಲ್ಲಿ ಹೀಗೆ ಹೇಳಿದ್ದಾರೆ, ಚಿಕ್ಕೋಡಿಯಾಗ ನಿಂತಾಗ ಹೊರಗಿನವ್ರು ಯಾಕ ಒಳಗಿನವ್ರು ಯಾಕ, ಜನರಲ್ ಐತಿ ಎಸ್ ಟಿ ಯಾಕ. ಈಗ ನಾವು ಸುಮ್ ಕೂತವ್ರು ಮತ್ತೆ ಎಬ್ಸತ್ರಿ ನೀವು ಹೊರಗಿನವ್ರು ಹೊರಗಿನವ್ರು ಅಂತ. ಹೆಂಗೆ ಚಿಕ್ಕೋಡಿಯಾಗ ಆಯ್ತು ಹಂಗಾಗಿ ಇಲ್ಲ ಆಯ್ತು.
ಚುನಾವಣೆ ಮೆರಿಟ್ ಮ್ಯಾಗ ಮಾಡೀನಿ. ನಿಮ್ಮ ಕಡೆ ಹೇಳಲಿಕ್ಕೆ ಭಾಳಷ್ಟು ಮೈನಸ್ ಅದ, ಏನು ಹೇಳುವಂಥದ್ದು ಏನಿಲ್ಲ. ಎಲ್ಲ ಹಿಂಡಿ ಹಿಂಡಿ ಆ ಕಬ್ಬ ಬಸ್ ಸ್ಟ್ಯಾಂಡ್ ಮುಂದೆ ಮೂರು ಸಲ ಹಿಂಡ್ರ, ನೀವು ಐದೇ ಸಲ ಹಿಂಡಿರಿ ಅದನ್ನ. ಅವ ಮೂರೇ ಸಲ ತೆಗೆದು ಹೋಗಿತಾನೆ, ಲಿಂಬು ಹಾಕಿ ಮುಂದಕ್ಕೆ ತೆಗಿತಾನೆ. ಇವ್ರು ಐದೈದು ಆರು ಸಲ ಹಾಕಿ ಹಿಂಡ್ಯಾರ. ಸಹಕಾರಿ ಸಂಸ್ಥೆಗಳನ್ನ ಹೆಂಗೆ ಹಿಂಡ್ಯಾರ ಅಂದ್ರೆ ಐದೈದು ಆರು ಸಲ ಕಬ್ಬು ನೀ ರಸ ಬರ್ಲಿಕ್ಕೆ ಹಿಂಡೆ ಹಿಂಡಿ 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 ಸಿಪ್ಪಿ ಮಾಡ್ಯಾರ. ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಇದ್ರು, ಅವ್ರು ಹೇಳೋ ದೊಡ್ಡ ಆಣಿ ಓದಾರ, ಅವ್ರಿಗೆ ಜಗಳಿಲ್ಲ. ರಮೇಶ್ ಕತ್ತಿದ ಒಬ್ರು ಅಣ್ಣ ಸಾಹೇಬ್ ಜೊಲ್ಲೆ, ಇನ್ನೊಂದು ಆಣಿ ಈ ಕಡೆ ಹೋದಾನ, ಅವರು ಡಿ ಸಿ ಬ್ಯಾಂಕ್ ಗೋಕಾಕ್ ಹೋದಾರ ಬಾಲಚಂದ್ರ ಜಾರಕಿಹೊಳಿ. ಈ ಸಣ್ಣ ಆಣಿ ಸಂಬಂಧ ನಮ್ಮ ಜೋಡಿ ಜಗಳ ಆಡ್ತಾನ. ದೊಡ್ಡ ದೊಡ್ಡ ಹೋದವ್ರು ಇಟ್ಟು ಕೂತಾರ ಅವ್ರು, ಆ ಕಡೆ ಜಗಳ ಇಲ್ಲ ಹೋದ, ನಮ್ಮ ಜಗಳ ಬರತ್ತಾನ. ಮತ್ತು ನಮಗೆ ಅನಿವಾರ್ಯ ಚುನಾವಣೆ ಮಾಡೋದು. ಸೊ ಹೇಳೋ ಅರ್ಥ, ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ್ ನಾವಲ್ಲ, ನಮ್ಗೆ ಬಂದರು ರಕ್ಷಣೆ ಕೊಡೋದ್ರು ರಕ್ಷಣೆ ಕೊಟ್ಟಿವಿ, ಅವ್ರಿಗೆ ಸಪೋರ್ಟ್ ಮಾಡಿದೀವಿ. ಆಡಳಿತ ಮಾಡಲಿಕ್ಕೆ ಅವ್ರಿಗೆ ಸುಗಮವಾಗಿ ಸರ್ಕಾರ ಇದೆ ನಮ್ಮದು, ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅಷ್ಟು ಪಾತ್ರ ನಮ್ದು ಅಷ್ಟೇ. ಮತ್ತೆ ಇನ್ನು ರಕ್ಷಣೆಯನ್ನು ಮಾಡ್ಬೇಕಾಯ್ತು ಅವರು, ಅಷ್ಟಕ್ಕೆ ಬಿಟ್ಟರೆ ಆಗೋದು. ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಜೊತೆ ನಾವು ಹಿಂದಿದ್ದೀವಿ. ಅಣ್ಣ ಸಾಹೇಬ್ ಜೊಲ್ಲೆ ಇದ್ದಾರೆ, ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ. ಇನ್ನು ನೋಡೋಣ ಯಾರ್ಯಾರು ಬರ್ತಾರೆ ಬರಲಿ, ನಮ್ಗೆ ಸಪೋರ್ಟ್ ಮಾಡಲಿ. ಅವ್ರು ಮೊನ್ನೆ ಬಿ ಜೆ ಪಿ ಯಾವುದೋ ಒಂದು ಗುಂಪು ಮೊನ್ನೆ ಸಭೆ ಮಾಡಿದ್ದಾರೆ, ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಮ್ಕನ್ ಮಾಡಿ ಅವ್ರು ಸೇರಿಸಿಲ್ಲ, ನಾವು ಇನ್ನೂ ಎಮ್ಕನ್ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀವಿ. ಚುನಾವಣೆ ನಡೆದಾಗ ಇನ್ನೂ ಭಾಳಷ್ಟು ಜನ ಬರೋರು ಭಾಳಷ್ಟು ಇದ್ದಾರೆ. ಅವ್ರು ಹೇಳಿದ್ದಾರೆ, ನೀವು ಚುನಾವಣೆ ಬಂದು ಮಾಡ್ಯಾರ ಮಾಡ್ರಿ, ಆಮ್ಯಾಗ ಬರ್ತದೆ ಭಾಳ ಜನ ಹೇಳಿದ್ದಾರೆ. ಅದಕ್ಕಾಗಿ ಒಂದೊಂದು ಗುಂಪುಗಳನ್ನು ನಾವು ತಯಾರಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈ ಚುನಾವಣೆ ಚಿಕ್ಕದಿದ್ರು ಭಾಳ ಮಹತ್ವದಾಗಿದೆ. ಮತ್ತು ಇವರು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂಬತ್ತು ವರ್ಷನೂ ಆಡಳಿತ ಮಾಡಿದ್ರು. ಆವಾಗೂ ಹೊರಗಿನ ಹಣದಲ್ಲಿ ಅವರು ರಮೇಶ್ ಕತ್ತಿ ಒಬ್ಬರೇ, ಇವ್ರಿಗೆ ಇನ್ನೊಬ್ರು ಸೂಚಕ ಹಾಗೂ ಸಹಿ ಮಾಡಕ್ಕೆ ಇವ್ರ ಜೊತೆ ಒಬ್ಬ ಇಲ್ಲ. ನಾವೇ ಮಾಡಿಸಿದೀವಿ, ಇಲ್ಲೇ ಚಿಂಗಳಿ ಅವರು ಡೈರೆಕ್ಟ್ ಇದ್ರು ಅವರು, ನಾವೇ ಮಾಡಿಸಿ ಅಂತಂದ ಪಾಲಿಕೆಯಲ್ಲಿ ಕೂತು ಡಿ ಸಿ ಬ್ಯಾಂಕ್ನ ಅಧ್ಯಕ್ಷ ಮಾಡಿದಾಗ ಹೊರಗಿನವ್ರು ಅನಿಸ್ತಿಲ್ಲ ಅವರು. ಈಗ ಹೊರಗಿನವ್ರು ಅಂತ ಹೇಳ್ತಾರೆ. ಅಲ್ಲೂ ನಾವ್ ಇಳಿಸಿಲ್ಲ, ಎಲ್ಲ ಡೈರೆಕ್ಟರ್ ಕೂಡ ಇಳಿಸಿದಾರೆ ಅವ್ರನ್ನ. ರಮೇಶ್ ಕತ್ತಿ ಒಬ್ಬರಾದ್ರಲ್ಲಿ ಎಲ್ಲರೂ ಇರೋದಾದ್ರು. ಅದಕ್ಕೆ ಹಲವಾರು ಕಾರಣಗಳಿದೆ. ಏಕತರ್ಪಿ ಆಡಳಿತ, ಯಾರನ್ನು ಕೇಳಿದೆ ನಾನೇ ಸಹಕಾರ ನಂಗೆ ಒಬ್ಬನೇ ಭಾರಿ ವಿದ್ವಾಂಸ, ನನ್ನ ಬಿಟ್ಟರೆ ಯಾರು ಶಾಣನೇ ಇಲ್ಲ, ನನ್ನ ಭಾಷೆನ ಶ್ರೇಷ್ಠ, ಇದು ಅವರಲ್ಲಿ ಒಮ್ಮೆ ಅದನ್ನು ಮುಂದಿನ ಭಾಷೆನಾಗ ಹೇಳ್ತೀವಿ. ಡಿ ಸಿ ಸಿ ಬ್ಯಾಂಕನ್ನು ಎಷ್ಟು ಸ್ಕ್ವೇರ್ ಫೀಟಿಗೆ ಕಟ್ಟಿದ್ದಾರೆ. ಬಹುಶಃ ನೀವೆಲ್ಲ ಕೂತವ್ರು ಎಲ್ಲ ಮನೆ ಕಟ್ಟಿರಲಿ, ಹದಿನೈದು ನೂರಿಂದ ಸ್ಟಾರ್ಟ್ ಆಗ್ತೈತಿ. ಎರಡು ಸಾವಿರ, ಎರಡೂವರೆ, ಮೂರು, ಐದು, ಇವ್ರು ಎಷ್ಟು ಕಟ್ಟಿರ್ಬೇಕು? ಡಿ ಸಿ ಸಿ ಬ್ಯಾಂಕಿನ ಒಂದು ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ. ಅದನ್ನ ಎಷ್ಟು ದುರುಪಯೋಗ ಮಾಡ್ಕೊಂಡವ್ರು ಕೂಡ ಹೇಳ್ತೀವಿ. ಇವ್ರು ಮಾಡಿ ಸಾಕಷ್ಟು ಇದೆ, ಅದನ್ನ ಬಿಟ್ಟಾರ ಹೊರಗಿನವ್ರು ತೆಪ್ಸಾರೆ. ನಿಮ್ಮ ಆಡಳಿತ ಬಗ್ಗೆ ಹೇಳಿ ನೀವು. ಆ ಬಾಡಿಗೆ ಎಷ್ಟು ಡಿ ಸಿ ಸಿ ಬ್ಯಾಂಕ್ ಕೊಟ್ರಿ ನಾಲ್ಕೈದು ವರ್ಷ ನೋಡೋಣ, ಎಷ್ಟು ಸ್ವಚ್ಛ ಆಡಳಿತ ಕೊಟ್ಟಿದ್ರಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಅದಕ್ಕಾಗಿ ಬಹಳಷ್ಟು ವಿಚಾರಗಳಿದೆ. ಇವರೆಲ್ಲ ನಾವು ಹನ್ನೊಂದು ಗಂಟೆಗೆ ನಮ್ಮ ಸಾಮಾಜಿಕ ರಾಜಕೀಯ ಜೀವನ ಚಾಲು ಹತ್ತರಿಂದ ಹನ್ನೊಂದು ಗಂಟೆ ಮಟ್ಟ ಕೆಲಸ ಮಾಡ್ತೀವಿ ನಾವು. ರಾತ್ರಿ ಹನ್ನೊಂದು ಚಾಲು ಅಂದ್ರೆ ರಾತ್ರಿ ಹನ್ನೊಂದುವರೆಗೆ ಸಿ ಅವೈಲೇಬಲ್. ಇವತ್ತು ನೋಡಿ ಪ್ರಿಯಾಂಕಾ ಕುರ್ಚಿ ಹೋಗಿದಾರ, ಅಥಣಿ ಹೋಗಿದಾರ, ರಾಹುಲ್ ಮಂಡ್ಯದಾಗ ಅದಾರ. ಮತ್ತು ನೀವು ಸೇವೆ ಮಾಡಿ ಹೆಂಗೆ ಒಳಗಿಂದ ಹೊರಗಿಂದ ಇಲ್ಲಿವರೆಗೆ ವರ್ಕ್ ಆಗ್ತಾ ಇತ್ತು, ಅದು ಇನ್ನು ವರ್ಕ್ ಆಗೋಲ್ಲ ಅದು. ಈ ಹುಕ್ಕೇರಿ ಜನತೆ ನೋಡಿ, ಈ ರಮೇಶ್ ಕತ್ತಿ ನೋಡಿ ಎಪ್ಪತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ನೆನಪು ಈಗ ಬಹುಶಃ ಹುಕ್ಕೇರಿ ಅವ್ರಿಗೆ ಲಾಭ ಆಗ್ತದೆ. ಎಪ್ಪತ್ತು ವರ್ಷದಿಂದ ಹೇಳಿದ್ರು ಅವರು. ಏನು ಹೇಳಿದ್ರಂದ್ರೆ, ಇಲ್ಲಿಯವರೆಗೆ ರಾಜ ಮಹಾರಾಣಿ ಹೊಟ್ಟೆಲೆ ಹೊಟ್ಟೆಲೆ ಹುಡ್ತಿದ್ದ, ಮಹಾರಾಜ ಮಹಾರಾಣಿ ಹೊಟ್ಟೆಲೆ ಹುಡ್ತಿದ್ದ. ಈಗ ನಾ ನಿಮಗೆಲ್ಲ ಅಧಿಕಾರ ವೋಟಿಂಗ್ ರೈಟ್ಸ್ ಕೊಟ್ಟದ್ರಿಂದ ಇನ್ನು ರಾಜ ಎಲ್ಲಿಂದ ಹುಡ್ತಾನ? ಬ್ಯಾಲೆಟ್ ಬಾಕ್ಸ್ನಿಂದ ಹುಡ್ತಾನ ಅಂತ ಹೇಳಿದ್ರು ಅವರು. ಹಂಗೆ ಇನ್ನು ಹುಕ್ಕೇರಿ ಅವ್ರಿಗೆ ಇಲ್ಲಿಯವರೆಗೆ ರಾಣಿ ಹೊಟ್ಟಿಲೆ ಮಹಾರಾಜ ಹುಡ್ತಿದ್ದಂತ ಅದೊಂದು ಇತ್ತು ನಿಮ್ಗೆಲ್ಲ ಭ್ರಮೆ. ಇನ್ನು ಹಂಗಾಗೋಲ್ಲ. ಇನ್ನು ರಾಜ ಎತ್ತರಿಂದ ಹುಡ್ತಾನ? ಎತ್ತರಿಂದ? ಓಟ್ನಿಂದ, ಕೆಲಸದಿಂದ, ಸಮಾಜ ಸೇವೆಯಿಂದ, ಜನರ ಪ್ರೀತಿ ಗಳಿಸಿ ಇನ್ನ ರಾಜ ಹುಡ್ತಾನೆ. ಇಲ್ಲಿವರೆಗೆ ನೀವೇನು ಆಡಳಿತ ಮಾಡಿದ್ರೆ ಇದು ಕೊನೆಯ ಘಟ್ಟ, ನಾಟಕದ ಕೊನೆಯ ಪಾತ್ರ ಅಂಗ.
ನಾಲ್ಕೈದು ಪಾಠ ಆಗ್ತಾವ ನಾಟಕದಾಗ, ಪಾಠ ಪಾಠ ಕೊನೆಯದು ಒಂದು ಪದ ಪರ್ದ ಇಳಿಸಿ ಕೊನೆಯ ಹಂತದಲ್ಲಿ ಬಂದಿದೆ. ಇಷ್ಟೆಲ್ಲ ಮಾಡಿ ಮತ್ತೆ ಮಂದಿ ಮ್ಯಾಗ ಆರೋಪ ಮಾಡತ್ತಾರೆ ಇವರು, ಹೊರಗಿನವರ ಒಳಗಿನವರ, ಇವ್ರ ಸಂಘ ಸಂಸ್ಥೆ ಸರಿ ನಡೆಸೋಲ್ಲ ಹೇಳ್ಕೊತ ಕೂತಿದ್ದಾರೆ. ನೀವು ಡಿ ಸಿ ಸಿ ಬ್ಯಾಂಕ್ದಾಗ ಏನು ಮಾಡ್ರಿ? ಈ ಶಂಕೇಶ್ ಶುಗರ್ ಶುಗರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಎಲ್ಲಿ ಹೋಯ್ತು? ಮತ್ತೆ ಹಂಗಾರೆ ನಿರಂತರ ಜ್ಯೋತಿ ನೀವು ಯಾಕೆ ಮಾಡ್ದಿಲ್ಲ, ನಾವ್ ಯಾಕೆ ಮಾಡತ್ತೀವಿ, ನಮಗೆ ದುಡ್ಡು ಎಲ್ಲಿಂದ ಬಂತು? ಟಿ ಸಿಗಳನ್ನ ಕೊಡ್ತಾ ಇದ್ದೀವಿ, ಈ ಟಿ ಸಿ ಎಲ್ಲಿ ಬಂದ್ವಿ? ನಿಮ್ಮ ಟರಾವ್ ಎಲ್ಲಿ ಬರೀತೀರಿ? ಜಯಸಿಂಗ್ ಮನ್ಯಾಗ ಬಾಗಿ ಹೊಡೆದಾಗ ಬರೀತೀರಿ? ಹಾ, ನಾವ್ಯಾರು ನಮ್ಮ ಮನ್ಯಾಗ ಬರ್ಸೋಲ್ಲ. ಸೊ ಅದಕ್ಕಾಗಿ ಯಾವ್ದು ಅಪ್ಪನಗೌಡ ಪಾಟೀಲ್ ಎಲ್ಲ ಕೊಟ್ಟು ಪುಸ್ತಕ. ಅದಕ್ಕಾಗಿ ಹಿಂದೆ ಮೋದಿ ಅವರು ಹತ್ತೊಂಬತ್ತರಲ್ಲಿ ಚುನಾವಣೆ ಆದಾಗ ಚಾಯ್ ಪೇ ಚರ್ಚಾ ಅಂತ ಒಂದು ಕಾರ್ಯಕ್ರಮ ಏನಾಯ್ತು, ಚಾಯ್ ಪೇ ಚರ್ಚಾ. ಇನ್ನು ನೀವು ಎಲ್ಲ ಮನೆ ಮನೆಗೆ ಹೋಗಿ ಊರು ಕಟ್ಟಿಗೆ ಹೋಗಿ ಈ ಅಪ್ಪನಗೌಡರು ಒಂದು ಪುಸ್ತಕ ಬರ್ತಾರೆ. ಈ ಥರ ಅವ್ರ ಬದುಕು, ಹಿರಣ್ಯಕೇಶ ಶುಗರ್ ಫ್ಯಾಕ್ಟ್ರಿ ಹೆಂಗೆ ಕಟ್ಟಿದ್ರು, ಎಸ್ ಡಿ ಎಫ್ ಸಿ ಹೆಂಗೆ ಕಟ್ಟಿದ್ರು, ಆಮ್ಯಾಗೆ I T I ಬಗ್ಗೆ ಹೇಳಿದ್ರು ರಿಷಬ್, ಅದನ್ನ ಹೆಂಗೆ ಕಟ್ಟಿರ್ತಾರೋ ಬರ್ತಾರೆ. ಇದನ್ನ ಹೋಗಿ ಎಲ್ಲ ಮನೆ ಮುಂದೆ ಇಟ್ಟು ಒಂದು ಐದು ನಿಮಿಷ ಅವ್ರಿಗೆ ಹೇಳಿ ಹೆಂಗೆ ಈ ಕಟ್ಟಿದಂತಾಗ ಕತ್ತಿ ರಮೇಶ್ ಕತ್ತಿ, ಉಳಿಕಿದ ಕತ್ತಿಗಳ ಬಗ್ಗೆ ನಮ್ದೇನು ಏನ್ ತಕರಾರಿಲ್ಲ, ರಮೇಶ್ ಕತ್ತಿ ಬಗ್ಗೆ ಹೇಳ್ಬೇಕು, ಯಾಕಂದ್ರೆ ಅವ ಪೂರ್ತಿ ಅದಕ್ಕೆ ಜವಾಬ್ದಾರಿ, ಬೇರೆ ಅವ್ರು ನಾವು ಜವಾಬ್ದಾರಿ ಮಾಡೋಕ್ಕಾಗೋಲ್ಲ. ಎಲ್ಲ ಊರಿಗೆ ಹೋಗ್ರಿ ಇಂಥ ಪುಸ್ತಕ ಕೊಡಿಸ್ತೀವಿ, ಆರ್ನೂರು ಕೋಟಿ ರೂಪಾಯಿ ಹೆಂಗೆ ಹಾಳು ಮಾಡಿದ್ರು, ಇಂಥ ಶುಗರ್ ಫ್ಯಾಕ್ಟ್ರಿ ಏನಂತ ಹೇಳಿ ಎಲ್ಲ ಊರಿಗೆ ಟ್ರೈನಿಂಗ್ ಕೊಡ್ತೀವಿ, ಹೋಗಿ ಹೇಳಿ ವಿದ್ಯುತ್ ಶಕ್ತಿಯ ಉತ್ತಮ ಆಡಳಿತ ಹೇಗೆ ಆಗ್ತದೆ ನಿಮ್ಮ ಮನೆ ಮನೆಗೆ ಹೋಗಿ ಹೇಳ್ಬೇಕಾಗ್ತದೆ. ಸೊ ಚಾಯ್ ಪೇ ಚರ್ಚಾ ಹೆಂಗೆ ಮೋದಿ ಅವರ ಕ್ಲಿಕ್ ಆದರು ಹಂಗ ಹುಕ್ಕೇರಿ ಜನತೆಗೆ ಒಂದು ಹೊಸ ವ್ಯವಸ್ಥೆಯನ್ನು ಕೊಡಬೇಕಾಗಿದೆ. ಸೊ ಅಲ್ಲೇ ಬಂದಾನ ಈ ಜಯಸಿಂಗ್ ಗತಿ ಇನ್ನೊಬ್ಬ ಬಂದಾನ ಅಲ್ಲಿ ಸುರೇಶ್ ಅಂತ ಅವನ ಬಿಡಿ ಅವನು ಡಿ ಸಿ ಸಿ ಬ್ಯಾಂಕ್ ಅವೊಬ್ಬ ಅಲ್ಲಿ ಅವನೊಂದು ದರ್ಬಾರ್, ಈ ಒಂದು ಜಯಸಿಂಗ್ ಬಾಗೇವಾಡಿ ದರ್ಬಾರ್ ಅಂದ್ರೆ ಒಂದು ಬೆಳಗಾವಿ ದರ್ಬಾರ್ ಅಂತ ಅಲ್ಲಿ ಸುರೇಶ್ ಅಂತ ಕೇಳಿರ್ಬೋದು. ಮುಂದಿನ ಸಾರಿ ಹೇಳ್ತೀವಿ ಅವನು ಏನೇನು ಮಾಡಿದಾನ ಅಲ್ಲಿ. ಸೊ ಇಲ್ಲಿವರೆಗೆ ಜನರನ್ನ ವಿದ್ಯುತ್ ಶಕ್ತಿಯಿಂದ, ಶುಗರ್ ಫ್ಯಾಕ್ಟ್ರಿಯಿಂದ, ಈ ಡಿ ಸಿ ಸಿ ಬ್ಯಾಂಕಿನ ಪಿ ಕೆ ಪಿ ಎಸ್ ಇಂದ ನೀವು ಚುನಾವಣೆಯನ್ನು ಮಾಡಿದ್ರಿ. ಇನ್ನು ನಾವು ಯಾವ ಮಾಡಕ್ಕೆ ನಿಮಗೆ ಅವಕಾಶ ಇಲ್ಲ. ಲೈನ್ಮನ್ಗಳು ಹೋದರು, ಮೀಟರ್ ರೀಡರ್ ಹೋದರು, ಸೆಕೆಂಡ್ ಶುಗರ್ ಫ್ಯಾಕ್ಟ್ರಿ ಹೋದರು. ಮುಂದಿನ ಸಾರಿ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದೆ. ಅದರಲ್ಲಿ ಹದಿನೈದು ಸ್ಥಾನ ಇದೆ. ಕೇಳ್ಕೊಳ್ಳಿ ಹುಕ್ಕೇರಿ ಸೆಕ್ರೆಟರಿಗಳೇ, ಹದಿನೈದರಲ್ಲಿ ಹತ್ತು ಅಣ್ಣಪ್ಪದಾಗ್ತವೆ, ಅವಿರೋಧ. ಮೂರು ಸಾಧಾರಣ ಚುನಾವಣೆ, ಇನ್ನು ಎರಡು ಜಗ್ಗಿ ಕುಸ್ತಿ. ಹದಿನಾಲ್ಕು ಕೂಡ ನಮ್ಮದೇ, ಭಾಳ ನಿಮ್ದು ಒಂದೇ ಮೈನಸ್ ಬಿಟ್ಟಿದ್ದೀವಿ, ಹುಕ್ಕೇರಿ ಒಂದೇ, ಹದಿನಾಲ್ಕು ನಮ್ಮ ಇರ್ತಾವ. ಅದಕ್ಕಾಗಿ P K P S secretary ಅವರಿಗೆ, ಚೇರ್ಮನ್ರಿಗೆ, ನೀವು ಯಾರ ಕಡೆನೂ ಭಾಗವಹಿಸಬೇಡಿ, ನಮ್ಮ ಕಡೆನೂ ಬರಬೇಡಿ, ಅವ್ರ ಕಡೆನೂ ಮಾಡಬೇಡಿ. ಯಾಕೆ ಮುಂದಿನ ಸಲ ಸಂಪೂರ್ಣವಾಗಿ ನೀವು ಹೆಂಗೆ ಆಡಳಿತ ಮಾಡಿದ್ರೆ ನಾವು ಹಂಗೆ ಮಾಡ್ಬೇಕಾಗ್ತದೆ. ಯಾರು ಜನ ಓಟ್ ಹಾಕ್ತಾರೆ ಅವ್ರ ಪರವಾಗಿ ಇರ್ತಾರೆ, ನೀವು ಮಾತ್ರ ಅದ್ರಾಗ ಯಾರು ಕೂಡ ದಯವಿಟ್ಟು ಭಾಗವಹಿಸ್ಬೇಡಂತ ನಮ್ದು ಕಳಕಳಿ ವಿನಂತಿ ಇದೆ. ಸೊ ಇಷ್ಟು ಸಾಕು. ಅವ್ರ ಕಾರ್ಯಕರ್ತರು ಭಾಳಷ್ಟು ಅಪಪ್ರಚಾರಗಳಿದ್ದಾರೆ. ನಮ್ಮ ಸಂಕೇಶ್ವರದಾಗ ಅವರು ಮುಡುಸಿ ಅಂತಿದ್ದಾರೆ, ಎ ಕೆ ಪಾಟೀಲ, ಕೆಲವು ಮಂದಿ ಇದ್ದಾರೆ, ಅವರೆಲ್ಲ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಮೊದಲು ನಿಮ್ ನೀವು ಸುದ್ದಿ ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರನ್ನ ಸುದ್ದಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವು ಯಾರ ಪರವಾಗಿ ಇಲ್ಲ, ಯಾರು ವಿರೋಧವಾಗಿ ಇಲ್ಲ, ನಾವು ಜನರ ಪರವಾಗಿದ್ದೀವಿ. ನಮಗೆ ಈ ಚುನಾವಣೆ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನರ ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ನಾಳೆ ದಿನ ಹೋಗಿ ಆ ಚುನಾವಣೆ ನಾವು ಯಾಕೆ ಗೆಲ್ಲಬೇಕು? ಅಪ್ಪನಗೌಡ ಪಾಟೀಲ್ ಕಟ್ಟಿದ ಚುನಾವಣೆ ರಮೇಶ್ ಕತ್ತಿ ಅವರು ಹೆಂಗೆ ಅದನ್ನ ಸ್ಥಗಿತಗೊಳಿಸಿದ್ರು, ಬಂದಾಯಿತು. ಯಾಕೆ ಬಂದಾಯ್ತು ಬೇಕಲ್ಲ? ತೊಂಬತ್ತೆರಡರ ಒಳ್ಳೆ ಸ್ಥಿತಿಯಲ್ಲಿ ಕೊಟ್ಟಂತ ಕಾರ್ಖಾನೆ ಏಕಾಏಕಿ ಯಾಕೆ ಬಂದಾಯಿತು? ಮೂವತ್ತು ವರ್ಷ ಕೊಡುವಂಥ ಟಿ ಸಿಗಳನ್ನ ಈಗ ಮೂರು ವರ್ಷದಲ್ಲಿ ಯಾಕೆ ಕೊಡ್ತಾ ಇದೀವಿ ನಾವು? ಇವೆಲ್ಲ ಚರ್ಚೆ ಆಗ್ಬೇಕು. ಅದಕ್ಕೆ ಚಾಯ್ ಪೇ ಚರ್ಚೆ ಅಂದಂಗೆ ಪ್ರತಿ ಮನೆ ಮನೆಗೆ ಹೋಗಬೇಕು. ಅಪ್ಪನಗೌಡರು ಬಸಗೌಡರು ಎಲ್ಲ ಇತಿಹಾಸವನ್ನ ಹೇಳ್ಬೇಕು ಅನ್ನೋ ಕಳಕಳಿ ವಿನಂತಿ ಮಾಡ್ಕೊಳ್ತಾ, ನಾಳಿಂದನೇ ನಮ್ಮ ಚುನಾವಣೆ ಪ್ರಚಾರನ ನೀವೇ ಮಾಡಬೇಕು. ನಮಗೆ ಬೆಂಬಲವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೆ, ಬಾಲಚಂದ್ರ ಜಾರಕಿಹೊಳಿ ಇರ್ತಾರೆ, ಮತ್ತೆ ಯಾರು ಮಾಡ್ತಾರೆ ಮಾಡಿ. ನಮ್ಮ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇದ್ವಿ. ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡೋಂಗಿದ್ರೆ ನಮ್ದು ಏನೂ ತಕರಾರಿಲ್ಲ. ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನು ಕರೆದು ಸಾಕಷ್ಟು ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಹಲವಾರು ಸಾಮಾಜಿಕ ಕೆಲಸವನ್ನು ಇನ್ನೂ ನಾವು ಮಾಡಬೇಕಾಗಿದೆ.
ಮತ್ತೊಮ್ಮೆ ತಮಗೆಲ್ಲ ಈ ಚುನಾವಣೆ ಯಾಕೆ ಮಾಡಬೇಕು ಅಂತ ಮುಂದಿನ ನಿಮ್ಮ ಊರಿಗೆ ಬರ್ತೀವಿ. ಎಲ್ಲ ನಾಯಕರು ಕೂಡ ನಿಮ್ಮ ಊರಿಗೆ, ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬಂದ ನಿಮಗೆ ತಿಳುವಳಿಕೆ ಹೇಳ್ತೀವಿ. ಒಟ್ಟಾರೆಯಾಗಿ ಅಪ್ಪಣ್ಣಗೌಡರ ಕನಸು ಈ ಬರುವಂಥ ಇಪ್ಪತ್ತೆಂಟು ಮುಂದಿನ ತಿಂಗಳ ಚುನಾವಣೆಯಲ್ಲಿ ನಾವು ಜಯಶಾಲಿ ಆಗುವ ಮೂಲಕ ಇಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಹೊಸ ಯುಗ ಪ್ರಾರಂಭ ಆಗಬೇಕೈತೆ. ಆ ಹೊಸ ತಾವೆಲ್ಲ ಯುಗ ಪ್ರಾರಂಭ ಮಾಡುತ್ತೆ ನಿಮ್ಮ ಮೇಲೆ ಆಸೆ ಇಟ್ಟು ಈ ಸಭೆಯಲ್ಲಿ ತಾವು ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು ಹೇಳುತ್ತಾ ನಾಳೆಯಿಂದ ತಾವು ಪ್ರಚಾರ ಚಾಲು ಮಾಡಬೇಕಂತ ಹೇಳಿ.
ಪಾಪನಗೌಡ.